ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ಶ್ರೀ ಸಾಯಿ ಇಂಜಿನಿಯರಿಂಗ್ ವರ್ಕ್ಸ್ ವತಿಯಿಂದ ಇದೇ ನಮ್ಮ ವರ್ಕ್ಶಾಪ್ ಏನೈತಲ್ಲ ಕಟಾಪುರ್ ಅಂತೇಳಿ ನೀವು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ದಾಗಾತು ಆಮೇಲೆ ಯೂಟ್ಯೂಬ್ದಾಗ ನೋಡಿರ್ತೀರಿ. ಈಗ ಜಸ್ಟ್ ನಿಮ್ಗೆ ತೋರ್ಸಕ್ ಕುಂತಿದ್ದೇನಪ್ಪ ಅಂದ್ರೆ ಈ ವಿಡಿಯೋ ಮಾಡ್ಕೊಂತ ಬಂದಿದ್ದು ಹಿಂದೂಸ್ತಾನ್ ಮೆಟಗಾಡು. ಇವೇನಪ್ಪ ಅಂತಂದ್ರೆ ಹಿಂದೂಸ್ತಾನ್ ಮೆಟಗಾಡು five seven five Mahindra ಗಾಡಿಗೆ. ಇಲ್ಲಿ ನೋಡ್ತಿರ್ಬೋದು ನೀವು ಸ್ನೇಹಿತರೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಟ್ಟ ಒಂದು ಮೆಟಗಾಡಿಗೆ ಏಳು ಏಳು ಸಪೋರ್ಟ್ ಬರ್ತೈತಿ. ಇದು ಎರಡು ಇಂಚಿಂದ, ಸೊ ಫುಲ್ ಹೆವಿ. ಇದೇನೈತಲ್ಲ ಅಂತಂದ್ರೆ ತ್ರೀ ಎಮ್ ಎಮ್ ಗೇಜ್. ಇದು ನೆಕ್ಸ್ಟ್ ಬಂದು ನಿಮ್ಗೆ ಹೇಳ್ಬೇಕಾಗಿದ್ದು ಇದು ಅಗ್ಲಕ್ಕಾತಂತಂದ್ರು. ಸೊ ನಾರ್ಮಲ್ ವಿಡಿಯೋ ಏನು ಬರ್ತೈತಲ್ಲ, ನಾರ್ಮಲ್ ಆಗಿ ನೀವು ತಗೊಳ್ಬೇಕಂತ ಏನಪ್ಪಾ ಅಂತಂದ್ರೆ ಕಂಪ್ನಿ ಮೆಟಗಾಡಿ ಏನು ಬರ್ತಾವಪ್ಪ ಅಂತಂದ್ರೆ ಈ ಫರ್ದರ್ ಸೊ ಜಸ್ಟ್ ಹದಿನಾರು ಇಂಚು ಹದಿನಾಲ್ಕು ಇಂಚು ಬರ್ತಿರ್ತೈತಿ, ಹುಡ್ಡ ಸಣ್ಣದಕ್ಕಿರ್ತೈತಿ. ಆ ಉದ್ದೇಶಕ್ಕೆ ಒಬ್ಬೊಬ್ರು ಸ್ಪೀಕರ್ ಎಲ್ಲ ದೊಡ್ಡ ಹಾಕ್ಸ್ಬೇಕಂತಿರ್ತಾರ. ಹಿಂಗಾಗಿ ಏನಾಕೈತಪ್ಪ ಅಂತಂದ್ರೆ ನಿಮ್ದು ಇದ್ದ ಮೆಟಗಾಡಿ ಕುಂದ್ರಕ್ ಹಾಕಿಲ್ಲ ಅನ್ನೋ ಉದ್ದೇಶಕ್ಕೆ ನಾವೇನ್ ಮಾಡ್ಯವಪ್ಪ ಅಂತಂದ್ರೆ ಹಿಂದೂಸ್ತಾನ್ ಮೆಟಗಾಡಿ ರೆಡಿ ಮಾಡಿ ಕುಂದ್ರಿಸುವಂತದೈತಿ. ಇದು ಒಂದೇ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋ ಇನ್ನೊಂದು ಹಾಕ್ತೇವಿ, ಒಂದ್ ಸ್ವಲ್ಪ ವೇಟ್ ಮಾಡ್ಬೇಕು ನೀವು, ಯಾಕಂದ್ರೆ ಈಗ ರೆಡಿ ಆಗ್ಯಾವು ಗಾಡಿ ಬರೋದು ನಾಳೆ ನಾಡ್ದು ಬರ್ತೈತಿ. ರೆಡಿ ಆತಂದ್ರೆ ವಿತ್ ಇನ್ ವೀಕ್ ಇನ್ನೊಂದು ವಾರದೊಳಗೆ ಅಂತಂದ್ರೆ ನಿಮ್ಗೆ ಈ ವಿಡಿಯೋ ಹಾಕ್ತೀವಿ ನಾವು ಮಾಡಿ, ಇದನ್ನ ನೋಡ್ಬೇಕು. ಸೊ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಹೇಳ್ಬೇಕಾಗಿದ್ದೇನಪ್ಪ ಅಂತಂದ್ರೆ ಇಲ್ಲ ಬೇಸ್ ಪ್ಲೇಟ್ ಸ್ಪೆಷಲ್ ನಿಮ್ಗೆ ತೋರಿಸ್ಬೇಕಾಗಿದ್ದೇನಪ್ಪ ಅಂತಂದ್ರೆ ಡಬಲ್ ಪ್ಲೇಟ್ ಬರ್ತೈತಿ. ಒಂದು ಕೆಳಗಡೆ ನಿಮ್ದು ಕಾಯಂ ಉಳಿತೈತಿ, ಒಂದು ಮೆಟಗಡದಾಗ ಬರ್ತೈತಿ. ಈ ಸೊ ಕಾಮನ್ ಆಗಿ ನೀವು ನೋಡ್ಬೇಕಾದಂಥದ್ದು ಏನಪ್ಪಾ ಅಂತಂದ್ರೆ ಸ್ವಲ್ಪ ಝೂಮ್ ಹಾಕು. ಏನಪ್ಪಾ ಅಂತಂದ್ರೆ ಇದು ಥಿಕ್ನೆಸ್ ಹಬ್ಬಬ್ಬ ಅಂದ್ರೆ ಏಟ್ ಎಮ್ ಎಮ್ ಇರ್ತೈತಿ, ನಮ್ದು ಟ್ವೆಲ್ ಎಮ್ ಎಮ್ ಮಟ್ಟ ಬರ್ತೈತಿ ಇದು. ಸೊ ಹಿಂಗಿರ್ಬೇಕಿದ್ರೆ ನಿಮ್ದು ವೇಟ್ ಎಲ್ಲ ರಿಜಿಡ್ ಹಿಡಿತೈತಿ. ಈ ಥರ ಬಾಕ್ಸ್ ಮಾಡಿದೀವಪ್ಪ ಅಂತಾರೆ ಮೆಟಗಡೆ ಯಾವುದೇ ಕಾರಣಕ್ಕೂ ಹುಡ್ಡ ಅಳಗಾಡೋದಿಲ್ಲ. ಈ ಥರದ್ದೆಲ್ಲ ಪ್ಲಾನಿಂಗ್ ಇರ್ತೈತಿ. ಇದು ಒಂದು. ಸೊ ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಏನಿದ್ರು ನಾನು ತಿಳಿಸ್ಕೊಡ್ತೀನಿ, ಹಿಂಗೈತಿ ಹಿಂಗಿಲ್ಲ ಅಂತೇಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಸೊ ಆದಷ್ಟು ಶೇರ್ ಮಾಡಿರಿ. ನಮಸ್ಕಾರ.